ಅಲ್ಲಿ ಶಿವನನ್ನು ಪ್ರತಿಷ್ಠೆ ಮಾಡಬೇಕೆನ್ನುವಂಥ ಆಲೋಚನೆಯಿಂದ ಈ ಒಂದು ಕೆಲಸ ಕೈಗೆತ್ತಿಕೊಂಡಿದ್ದು ತಮಗೆಲ್ಲರಿಗೂ ಗೊತ್ತಿದೆ. ಆದರೆ ಇವತ್ತು ವರ್ತಮಾನದಲ್ಲಿ ನಮಗೆ ರಾಜರು ಎಮ್ ಎಲ್ ಅವರು ಭೀಮಣ್ಣ ನಾಯಕರೇ. ಯಾಕೆಂತಂದ್ರೆ ಈ ಕ್ಷೇತ್ರವನ್ನು ಮುನ್ನಡೆಸ್ಕೊಂಡು ಹೋಗಬೇಕಾದವರು. ಹಾಗಾಗಿ ನಮ್ಮಂಥವ್ರು ಏನೇ ಮಾಡಿದರೂ ಅದು ರಾಜಾಶ್ರಯವೂ ಬೇಕಾಗ್ತದೆ ಮತ್ತು ಅವರ ಗಮನಕ್ಕೂ ಇರಬೇಕಾಗ್ತದೆ ಅನ್ನುವಂತಹ ಸದುದ್ದೇಶದಿಂದ ಭೂಮಿ ಪೂಜೆಯ ಪುಣ್ಯಗಳಿಗೆಯಲ್ಲಿ ನೀವು ಬರಬೇಕು ಅಂತ ವಿನಂತಿ ಮಾಡಿಕೊಂಡಿದ್ದೇನೆ. ಬಹಳ ಸಂತೋಷ ನಮಗಂತೂ ಆಗಿದೆ. ತಾವು ಇಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಚೆಂದ ಕಾಣಿಸ್ಕೊಡ್ತಾ ಇದ್ದೀರಿ. ಜೊತೆಯಲ್ಲಿ ಏನು ಕೇಳಿದ್ರೆ ಈ ದೇವಸ್ಥಾನ ಸಮಯ ಇಲ್ಲ. ಯಾಕೆಂದ್ರೆ ಮಾರ್ಚ್ನಲ್ಲಿ ಒಳಗೆ ದೇವಸ್ಥಾನ ಮುಗಿಬೇಕು ಕೆಲಸ. ಯಾಕೆಂದ್ರೆ ಮಾರ್ಚ್ ಒಂದಕ್ಕೆ ಮಲೆಮಹಾಮಠ ಸ್ವಾಮಿಗಳು ಬರ್ತಾರೆ. ನಿಮ್ಮ ಅಧ್ಯಕ್ಷತೆಯಲ್ಲಿ ಇಲ್ಲಿ ಅನೇಕ ಕಾರ್ಯಕ್ರಮಗಳು ನಡೀತದೆ. ಹಾಗೆ ಮಾರ್ಚ್ ಹತ್ತೊಂಬತ್ತಕ್ಕೆ ರಾಮಚಂದ್ರಾಪುರ ಮಠದ ಸ್ವಾಮೀಜಿಗಳು ಬರ್ತಾರೆ. ಇಪ್ಪತ್ತಕ್ಕೆ ಇಲ್ಲಿ ನಡೀತಾ ಇರುವಂತಹ ಮೋದಕ ಹವನ, ಎಂಟು ತಿಂಗಳದ ಮೋದಕ ಹವನ ಸಮಾರೋಪ ಆಗ್ತದೆ. ಹಾಗಾಗಿ ಇದು ಭವ್ಯವಾದಂಥ ಕಾರ್ಯಕ್ರಮ ಇಪ್ಪತ್ತು ದಿವಸ ಅದು. ಯಾಕೆಂದ್ರೆ ಮಾರ್ಚ್ ಒಂದರಿಂದ ಇಪ್ಪತ್ತನೇ ತಾರೀಕುವರೆಗೆ ಎಲ್ಲೂ ನಡೆದಿರುವಂಥ ಒಂದು ವೈಭವದ ಕಾರ್ಯಕ್ರಮ ಇಲ್ಲಿ ನಡೀತಾ ಇರ್ತದೆ. ಅಷ್ಟರೊಳಗೆ ಈ ದೇವಾಲಯವು ಆಗಬೇಕು. ಆ ಪ್ರಯತ್ನವನ್ನು ನಾವು ದೇವರ ಅನುಗ್ರಹದಿಂದ ಮಾಡೋಣ, ತಮ್ಮೆಲ್ಲರ ಸಹಕಾರ ಬೇಕು ಅಂತ ಈ ಹೊತ್ತಿನಲ್ಲಿ ಕೇಳ್ಕೊಳ್ತಾ ನಾನು ಈ ಒಂದು ಶುಭ ಕಾರ್ಯವನ್ನು ನೆರವೇರಿಸಿಕೊಟ್ಟಂಥ ಭೀಮಣ್ಣ ನಾಯಕರವರು ನಮ್ಮೆಲ್ಲರನ್ನು ಉದ್ದೇಶಿಸಿ ಎರಡು ಮಾತಾಡಬೇಕು. ಹಾಗೆ ಶೇಷಗಿರಿ ಭಟ್ರು ದೇವಸ್ಥಾನದ ಕುರಿತಾಗಿ, ಅಂದರೆ ಈ ಒಂದು ಧಾರ್ಮಿಕ ವಿಚಾರದ ಕುರಿತಾಗಿ ಎರಡು ಮಾತು. ಸ್ವಲ್ಪ ಇಲ್ಲಿ ಬೇಕಾದ್ರೆ ನಿಂತ್ಕೊಳ್ಳಿ, ಬಿಸಿಲಲ್ಲಿ ಆಗ್ತದೆ.
ಕಾರ್ಯಕ್ರಮಕ್ಕೆ ಬರಬೇಕು ಅಂತ ವಿನಾಯಕ ಹೆಗಡೆ ಅವರು ಕರೆದ್ರಿಂದ ನಾನು ಬಂದಿದ್ದೇನೆ. ಆದ್ರೆ ಅವರು ಮಾತಾಡ್ಲಿಕ್ಕೆ ಹೇಳ್ಬಿಟ್ರು. ಎರಡೇ ಮಾತಾಡ್ಲಿಕ್ಕೆ ಅಪೇಕ್ಷೆ ಪಡ್ತೇನೆ. ಮಹಾಗಣಪತಿಯ ಸಾನ್ನಿಧ್ಯ ಇದೆ. ನಾನು ಆರಂಭದಿಂದ ಇಲ್ಲಿ ಇದ್ದವನು. ಇಲ್ಲಿ ಕೃಷ್ಣ ಭಟ್ರು ಪುರೋಹಿತರು. ಆದರೆ ಇದೆಲ್ಲ ನಾವು ಮಾಡ್ತಾ ಇದ್ದೇವೆ, ನಮ್ಮ ಸಂಕಲ್ಪ ಅಲ್ಲ ಇದು. ಇದು ಭಗವಂತನ ಸಂಕಲ್ಪ. ಭಗವಂತನೇ ಈ ಕ್ಷೇತ್ರದಲ್ಲಿ ಪ್ರಸಾದ ಆಯಿತು. ಭಗವಂತನೇ ಈ ಕ್ಷೇತ್ರದಲ್ಲಿ ತಾನಿರಬೇಕು ಅಂತ ಸಂಕಲ್ಪ ಮಾಡ್ಕೊಂಡು ಹೀಗೆ ಮಾಡಿಸ್ತಾ ಇದ್ದೇನೆ ಬಿಟ್ರೆ ನಮ್ಮ ಸಂಕಲ್ಪ ಏನೂ ಅಲ್ಲ. ಇಲ್ಲಿ ಮಹಾಗಣಪತಿ, ನಾಟ್ಯ ವಿನಾಯಕ ಮತ್ತು ಪಕ್ಕದಲ್ಲಿ ರಾಜರಾಜೇಶ್ವರಿ ಮತ್ತು ಅಗ್ನಿಯ ಸನ್ನಿಧಿ ಮತ್ತು ಈಗ ವಿಶೇಷವಾಗಿ ಈಶ್ವರನ ಕಾಮೇಶ್ವರ ಅಂತ ಅದರ ಹೆಸರು. ಈಶ್ವರನ ಸನ್ನಿಧಿಗಾಗಿ ಇವತ್ತು ಶುಭ ಮುಹೂರ್ತದಲ್ಲಿ ಮಾಘ ಶುದ್ಧ ತೃತೀಯ ಬಹಳ ಪ್ರಶಸ್ತವಾದ ಮುಹೂರ್ತದಲ್ಲಿ ಒಂದು ಭೂಮಿ ಪೂಜೆ ಮತ್ತು ಅಡಿಗಲ್ಲು ಆ ಸಮಾರಂಭ ಶಿಲಾಸ್ಥಾಪನೆ ಆಗಿದೆ. ಯಾರತ್ರ ಮಾಡಿಸ್ಬೇಕು ಹೇಳೋದು ಬಹಳ ಮುಖ್ಯವಾದ ಸಂಗತಿ ಅದು. ನಾವು ಅಡಿಗಲ್ಲು ಸ್ಥಾಪನೆಯನ್ನ ಜನನಾಯಕ ಭೀಮಣ್ಣ ಆದ್ರೂ ಕೂಡ ನಾನು ಅವ್ರ ಬಗ್ಗೆ ಚೆನ್ನಾಗಿ ನನಗೆ ಗೊತ್ತಿದೆ. ಅವರು ಎಷ್ಟು ಶುದ್ಧವಾಗಿ ಎಷ್ಟು ಒಳ್ಳೆ ಮನಸ್ಸು ಅಂತಂದ್ರೆ ಅವ್ರು ಹಾಕೊಂಡಿರುವ ಶರ್ಟ್ ಇದೆಯಲ್ಲ, ಅದ್ರಲ್ಲಿ ಯಾವ ಕಲೆನೂ ಇಲ್ಲ, ಅಷ್ಟೇ ಶುದ್ಧವಾಗಿರುವಂಥವ್ರು ಸನ್ಮಾನ್ಯ ಭೀಮಣ್ಣ.
ಹಾಗಾಗಿ ಭೀಮಣ್ಣ ನಾಯಕರವರಿಂದ ಒಂದು ದೇವಸ್ಥಾನ ಶಿಲಾಸ್ಥಾಪನೆ ಆಗ್ತಾ ಇದೆ ಅಂತಂದ್ರೆ ಅದು ಅವರು ಹೇಳಿದಾಗೆ ಕ್ಷಣಾರ್ಧದಲ್ಲಿ ಈ ದೇವಸ್ಥಾನ ನಿರ್ಮಾಣ ಆಗ್ತದೆ ಎಂಬುದಕ್ಕೆ ಯಾವ ಅನುಮಾನವೂ ನಮ್ಗೆ ಕೂಡ ಇಲ್ಲ. ಈ ಸಂಘ ಒಂದೇ ಒಂದು ಸಂಕಲ್ಪದಲ್ಲಿ ಹಲವು ಸಂಕಲ್ಪಗಳು ಈಡೇರ್ತದೆ. ಮಹಾಗಣಪತಿ ಸನ್ನಿಧಿಯಲ್ಲಿ ಕಾಮೇಶ್ವರನ ದೇವಸ್ಥಾನ ಅವ್ರು ಹೇಳಿಕ್ಕಿಂತನೂ ಮುಂಚೆಯಾಗೆ ಅದು ನೆರವೇರ್ತದೆ ಅನ್ನೋದಕ್ಕೆ ಯಾವ ಅನುಮಾನವೂ ಇಲ್ಲ. ಜೊತೆಗೆ ಈ ದೇವಸ್ಥಾನ ನಿರ್ಮಾಣ ಆಗೋದ್ರ ಜೊತೆಗೆ ನಮಗೊಂದು ಅಪೇಕ್ಷೆ ಏನು ಅಂದ್ರೆ ಭೀಮಣ್ಣ ನಾಯಕರವರ ಸ್ಥಾನಮಾನವು ಬಹಳ ಎತ್ತರಕ್ಕೆ ಹೋಗಲಿ ಅಂತ ಈ ಒಂದು ಸಂಕಲ್ಪದಲ್ಲಿ. ಹಾಗಾಗಿ ಇದು ಯಾವುದೇ ಸ್ವಾರ್ಥಕ್ಕೋಸ್ಕರ ಹೇಳ್ತಾ ಇರೋದಲ್ಲ, ಇದು ನಮ್ಮ ಅಪೇಕ್ಷೆ ಅಷ್ಟೇ. ಈ ಕಾಲಕ್ಕೆ, ಈ ಆಧುನಿಕ ಕಾಲದ ಸಂದರ್ಭದಲ್ಲಿ ಒಂದು ಚಾರಿತ್ರ್ಯ ಇರುವ ಒಂದು ಶುದ್ಧವಾಗಿರುವಂತಹ ಜನನಾಯಕರ ಅಪೇಕ್ಷೆ ನಮ್ಮ ಈ ಪ್ರದೇಶ ಬೇಡ್ತಾ ಇದೆ. ಹಾಗಾಗಿ ದೇವಸ್ಥಾನ ಬಹಳ ಬೇಗನಾಗಬೇಕು. ಆ ಪುಣ್ಯದ ಫಲದಿಂದ ಭೀಮಣ್ಣ ನಾಯಕರ ಸ್ಥಾನಮಾನವು ಕೂಡ ಊಹೆಗೂ ಮೀರಿರುವ ಒಂದು ದೊಡ್ಡ ಸ್ಥಾನ ಅಲಂಕರಿಸಬೇಕು ಅಂತ ಈ ಸಮಯದಲ್ಲಿ ಹೇಳಿ ನನ್ನ ಎರಡು ಮಾತನ್ನ ಮಹಾಗಣಪತಿಯ ದೇವರ ಸನ್ನಿಧಿಯಲ್ಲಿ ಅರ್ಪಣೆ ಮಾಡಿ ಸನ್ಮಾನ್ಯ ಮಾನನೀಯ ಭೀಮಣ್ಣ ನಾಯಕರವರು ನಮ್ಮನ್ನು ಉದ್ದೇಶಿಸಿ ನಾಲ್ಕು ಮಾತುಗಳನ್ನು ಆಡಬೇಕು ಅಂತ ಎಲ್ಲರ ಪರವಾಗಿ ನಾನು ಕೇಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ನಾಟ್ಯ ವಿನಾಯಕ ಭಗವಂತ ಕಲಗದ್ದೆ ಇಲ್ಲಿ ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ಧಾರ್ಮಿಕ ಧಾರ್ಮಿಕ ಕಾರ್ಯಕ್ರಮಗಳು ಈಗಾಗಲೇ ಭಗವಂತನ ಇಚ್ಛೆಯಂತೆ ನಡೀತಾ ಬಂದಿರುವಂಥದ್ದು. ಅನೇಕ ಮಠಾಧೀಶರು ಬಂದು ಅನೇಕ ರೀತಿಯ ಸೇವೆಯನ್ನು ಕೂಡ ಮಾಡಿ ಮಾಡಿರುವಂಥದ್ದು. ಅಂಥ ಸ್ಥಳದಲ್ಲಿ ಇವತ್ತು ಮತ್ತೊಂದು ದೇವಸ್ಥಾನವನ್ನು ಈಶ್ವರನ ಭಗವಂತನ ಸಂಕಲ್ಪ ಇಲ್ಲೇ ಮತ್ತೊಂದು ದೇವಸ್ಥಾನ ಮಾಡಬೇಕು ಅಂತ ಸಂಕಲ್ಪ ತಮ್ಮೆಲ್ಲರಿಗೂ ಏನಿದೆಯೋ ತಾವು ಹೇಳಿರೋ ಹಾಗೆ ಆದಷ್ಟು ಬೇಗ ಹಾಗೆ ಆಗತ್ತೆ, ಅದರಲ್ಲಿ ಯಾವುದೇ ಸಂಕೋಚ ಇಲ್ಲ. ಇದರ ಜೊತೆಯಲ್ಲಿ ಒಂದು ಮಾತನ್ನು ತಾವು ಹೇಳಿದ್ದೀನಿ, ಈ ಕ್ಷೇತ್ರದ ಶಾಸಕನಾಗಿ ನನ್ನ ಕರ್ತವ್ಯ ಏನಿದೆಯೋ ಅದನ್ನು ನಾನು ಶಕ್ತಿ ಮೀರಿ ಮಾಡ್ತೀನಿ ಅಂತ ಮಾತನ್ನು ಹೇಳ್ತಾ ಬಯಸ್ತೀನಿ. ಇನ್ನೊಂದು ಕಡೆ ಇಂಥ ಧಾರ್ಮಿಕ ಕಾರ್ಯಕ್ರಮಗಳಿರ್ಬೋದು, ಗುಡಿ ಗುಂಡಾರಗಳಿರ್ಬೋದು, ಅನೇಕ ವಿಚಾರದಲ್ಲಿ ಭಗವಂತ ಯಾರಿಂದ ಏನೇನು ಮಾಡಿಸ್ಬೇಕು ಅನ್ನೋ ಇಚ್ಛೆ ಭಗವಂತ ಮತ್ತು ಭಗವಂತ ಇಲ್ಲಲೇ ನಾನು ನೆನೆಸ್ಬೇಕು ಅನ್ನುವಂಥ ಇಚ್ಛೆ ಭಗವಂತಂದು, ಸೇವಕರು ನಾವು ನಿಮ್ಮ ಮುಖಾಂತರ. ಹಾಗೆ ತಾವೇನು ಹೇಳಿದ್ರಿ, ಏನು ಸಂಕಲ್ಪ ಮಾಡ್ಕೊಂಡಿದ್ರಿ, ನಮ್ಮ ಕಡೆ ನಮ್ಮ ಕಡೆಯಿಂದ ಆಗಿರ್ತಕ್ಕಂಥ ಸರ್ಕಾರದಿಂದ ಏನು ಸವಲತ್ತನ್ನು ನಿಮ್ಗೆ ಕೊಡೋಕ್ಕಾಗತ್ತೋ ಅದನ್ನು ಕೂಡ ಮಾಡ್ತೀನಿ, ನನ್ನ ಕಡೆಯಿಂದ ಏನು ಮಾಡೋಕ್ಕಾಗತ್ತೋ ಅದನ್ನು ಕೂಡ ನಾನು ಮಾಡ್ತೀನಿ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಕೂಡ ಇರಲಿ. ಯಾಕಂದರೆ ದೇವಸ್ಥಾನ ಅಂದಾಗ ಯಾರೊಬ್ಬರಿಂದ ಪೂರ್ಣ ಪೂರ್ಣಗೊಳ್ಳತಕ್ಕಂಥದ್ದು ಎಷ್ಟು ಮಟ್ಟಿಗೆ ಹೇಳೋಕ್ಕಾಗುತ್ತೋ ಗೊತ್ತಿಲ್ಲ. ಆದರೆ ಅದು ಎಲ್ಲರ ಸಹಕಾರ ಇದ್ದಾಗ, ಎಲ್ಲರೂ ಅದಕ್ಕೆ ತನುಮನ ಧನ ಸಹಕಾರ ಇದ್ದಾಗ ಆ ಇಚ್ಛೆ ಆದಷ್ಟು ಬೇಗ ಈಡೇರುತ್ತೆ. ನೀವೇನು ಮಾರ್ಚಲ್ಲಿ ಪೂರ್ಣಗೊಳ್ಳತ್ತೆ ಅನ್ನೋಂಥ ಸಂಕಲ್ಪ ತಮಗೇನಿದೆಯೋ ಅದಕ್ಕೆ ನಾವು ಕೂಡ ಕೈ ಜೋಡಿಸ್ತೀವಿ ಅನ್ನೋದು ಮಾತನ್ನು ಹೇಳಿ ಇವತ್ತು ಭಾಳ ನಾನು ಇನ್ನೂ ಬೆಳಗ್ಗೆ ಬೇಗ ಬರಬೇಕಿತ್ತು. ಇನ್ನು ಸರ್ಕಾರಿ ಕಾರ್ಯಕ್ರಮ ಇತ್ತು, ಒಂದು ತಾಲೂಕು ಕಚೇರಿ ಒಂದು ಸರ್ಕಾರಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಇಲ್ಲಿ ಬಂದು ಮತ್ತೆ ಮಹತ್ವದ ಇರ್ತಕ್ಕಂಥ ಜನಸಂಪರ್ಕ ಸಭೆಯಲ್ಲಿ ಕೂಡ ನಾನು ಪಾಲ್ಗೊಳ್ಳಬೇಕಾಗುತ್ತೆ. ಅದೇನೇ ಇರಲಿ, ಎಲ್ಲವೂ ಕೂಡ ದೇವ್ರ ಕೆಲಸ ಇದೆ, ಸರ್ಕಾರದ ಕೆಲಸ ದೇವರ ಕೆಲಸ. ಹಾಗಾಗಿ ಆ ಕೆಲಸವನ್ನು ನಾನು ನನ್ನೆಲ್ಲರ ಜೊತೆ ಸೇರಿ ಪ್ರಾಮಾಣಿಕವಾಗಿ ಈ ಕ್ಷೇತ್ರದ ಸೇವೆಯನ್ನು ಸರ್ಕಾರದಿಂದ ಹೆಚ್ಚಿನ ಅನುದಾನವನ್ನು ತರೋದು ಕೊಡೋದ್ರ ಮುಖಾಂತರ ತರ್ತಕ್ಕಂಥ ಶಕ್ತಿ ಭಗವಂತ ಕೊಡಲಿ. ಇನ್ನೂ ಹೆಚ್ಚಿನ ಸೇವೆಯನ್ನು ಸಲ್ಲಿಸ್ತಕ್ಕಂಥ, ಈ ಕ್ಷೇತ್ರಕ್ಕೆ ಸೇವೆಯನ್ನು ಸಲ್ಲಿಸ್ತಕ್ಕಂಥ ಕೆಲಸ ಭಗವಂತ ಭಗವಂತನ ಪ್ರೇರಣೆ ನಮ್ಮ ನಿಮ್ಮೆಲ್ಲರ ಮೇಲೆ ಇರಲಿ ಅನ್ನೋದು ಮಾತು ಹೇಳಿ ಇವತ್ತು ಮರ ಹೇಳಿ ಶಂಕುಸ್ಥಾಪನೆ ಶಂಕು ಸ್ಥಾಪನೆ ಶಿಲಾಶಾಸನ ಏನು ಮಾಡಿದ್ವಿ, ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗೋಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ತಮಗೂ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲರಿಗೂ ಕೂಡ ವಂದಿಸಿ ನನ್ನಿಂದ ಮಾತು ಮುಗಿಸ್ತೀನಿ.
ಶಿಲಾ ಶಿಲಾಸ್ಥಾಪನೆ
ನಮಸ್ಕಾರ.
ಇದು ಯಾರು ಹಾಗೆ ಹೋಗಬಾರ್ದು.